ನೋಡಿ ರೀತಾ ಅವರೇ, ನಿಮ್ಮ ಮನೆ ಇವತ್ತು ಹರಾಜಿಗೆ ಬಂದಿದೆ. ನೀವು ಹದಿನೈದು ಲಕ್ಷ ಸಾಲ ತಗೊಂಡಿರೋದ್ರಿಂದ ಅದು ಫಸ್ಟ್ ಮಂತಲ್ಲೇ ನೀವು ಕಂತು ಅಮೌಂಟ್ ಏನಿದೆ ಅದನ್ನು ನೀವು ಕಟ್ಟಿಲ್ಲ, ಅದು ಡಿಲೇ ಮಾಡಿದ್ದೀರಾ. ಇಲ್ಲಿಗೆ ಮೂರು ತಿಂಗಳು ಆಯಿತು, ಮೂರು ತಿಂಗಳು ಅಮೌಂಟ್ ಕಟ್ಟಿಲ್ಲ. ಮೂರು ತಿಂಗಳು ಅಮೌಂಟ್ ಕಟ್ಟಿಲ್ಲದ ಕಾರಣ ನಿಮ್ಮ ಮನೆಯನ್ನು ಹರಾಜು ಮಾಡಲಾಗಿದೆ. ಇದೇ ಊರಿನ ಜನರಿಗೆ ಹರಾಜು ಮಾಡ್ತೀವಿ. ಅಮೌಂಟು ಕಟ್ಟೋದಾದರೆ ಇದು ನಿಮ್ಮ ಹೆಸರಿಗೆ ಬರುತ್ತೆ. ಅಮೌಂಟ್ ಕಟ್ಟೋದಾದರೆ ಕಟ್ಬಿಡಿ. ಈಗಲೂ ಕಟ್ಟಿದ್ರೇ ಬೇಕಾದರೆ ನಿಮ್ಮ ಮನೆಗೆ ನಾವು ನಿಮ್ಮ ಮನೆ ಹೆಸ್ರಿಗೆ ಮಾರೋ ಮಾಡಿಸ್ಕೊಡ್ತೀವಿ, ನಿಮ್ಮ ಮನೆ ಬಿಟ್ಕೊಡ್ತೀವಿ. ನೋಡಿ, ಇವತ್ತು ಹರಾಜಿಗೆ ಬಂದಿದೆ ಮನೆ, ಹರಾಜು ಕೂಗ್ತಾ ಇದ್ದೀವಿ ಊರಲ್ಲಿ. ಮಹಾಜನಗಳೇ, ಇವರು ರೀತಾ ಅವರು ತಗೊಂಡಿರೋ ಅಂಥ ಸಾಲದ ಮೇಲೆ ನಾವು ಬ್ಯಾಂಕ್ನವರು ಈ ಮನೇನ ಹರಾಜು ಮಾಡ್ತಾ ಇದ್ದೀವಿ. ತಗೊಳ್ಳೋ ಅಂಥವ್ರು ಯಾರಾದರೂ ಇದ್ದರೆ ಮುಂದೆ ಬನ್ನಿ.
ಅಲ್ಲ ಸಾ, ನೀವು ಒಂದೆರಡು ದಿನ ಸುಧಾರಿಸ್ಬೇಕು. ಏನು ಮೂರೇ ತಿಂಗಳಿಗೆ ಹರಾಜಾಗ್ತೀವಿ ಅಂತೀರಲ್ಲ, ವರ್ಷಾನ್ಗಟ್ಲೆ ಟೈಮ್ ಕೊಡಬೇಕು. ಹ್ಞೂ, ವರ್ಷಾನ್ಗಟ್ಲೆ ಟೈಮ್ ಕೊಟ್ರೆ ನಾವೆಲ್ಲ ಕಟ್ತೀವಿ.
ನೋಡಿ, ನಿಮಗೆ ವರ್ಷಗಟ್ಟಲೆ ಟೈಮ್ ಇರುತ್ತೆ. ನೀವು ಒಂದು ನಾಲ್ಕೈದು ಕಂತಾದರೂ ಕಟ್ಟಿದರೆ ಒಂದು ವರ್ಷ ಟೈಮ್ ಆದರೂ ಸಿಗೋದು. ನೀವು ಫಸ್ಟ್ ಮಂತೇನೆ ಕಂತು ಕಟ್ತಲೇ ಡಿಲೇ ಮಾಡಿರೋದ್ರಿಂದನ ಇದು ನೀವು ಕಟ್ಟೋದಿಲ್ಲ. ಕಟ್ಟೋದಾದರೆ ಕಟ್ಬಿಡಿ, ಈಗಿಂದ ಈಗಲೇ ಕಟ್ಬಿಡಿ. ಬೇಕಾದರೆ ಇವಾಗ ಏನಿದೆ ಎಷ್ಟು, ಇವಾಗ ಮೂರು ತಿಂಗಳು ಅಮೌಂಟ್ ಏನಿದೆ ಅದನ್ನು ಕಟ್ಟಿ. ನೀವು ಫುಲ್ ಅಮೌಂಟ್ ಕಟ್ಟಬೇಕಂತ ಏನು ನಾವೇನು ಕೇಳ್ತಾ ಇಲ್ಲ. ಈ ಮೂರು ತಿಂಗಳು ಅಮೌಂಟ್ ಏನು ಡಿಲೇ ಆಗಿದೆ ಅದು ಮತ್ತೆ ಅದು ಮತ್ತೆ ಫೈನ್ ಏನಿದೆ ಫೈನು ಅದನ್ನೆಲ್ಲ ಕಟ್ಟಿದ್ರೆ ಈಗಿಂದ ಈಗಲೇ ನಾವು ನಿಮಗೆ ಬೇಕಾದರೆ ಮನೇಲಿ ಇರೋದಕ್ಕೆ ಅವಕಾಶ ಕೊಡ್ತೀವಿ. ಅದು ಎಷ್ಟು ಇದೆ ಮೂರು ತಿಂಗಳು ಅಮೌಂಟ್ ಆದರೂ ಕಟ್ಬೋದು, ಇಲ್ಲ ನೀವು ಮತ್ತೆ ಮುಂದೆ ಮುಂದೆ ತಿಂಗಳ ತಿಂಗಳ ಕಟ್ಕೊಂಡಾದ್ರೂ ಹೋಗ್ಬೋದು. ಇವಾಗ ಏನು ನಿಲ್ಸಿದ್ದೀರಾ ಅದನ್ನಾದರೂ ಕಟ್ಟಿ, ಅದನ್ನಾದರೂ ಕಟ್ಟಿ ಅಂತ ನಾವು ನಿಮ್ಗೆ ಹೇಳ್ತಾ ಇದೀವಲ್ಲ. ಹಾಂ,
ಎರಡು ದಿನ ಸುಧಾರಿಸ್ಬೇಕು ಸಾ, ನಾವು ಕೊಟ್ಟಕ್ಕಾಗಲ್ಲ. ಹ್ಞೂ, ಒಂದೆರಡು ದಿನ ಸುಧಾರಿಸ್ಬೇಕು.
ಬರೇ ಕಟ್ತೀವಿ ಕಟ್ತೀವಿ ಅಂತ ಹೀಗೆ ಹೇಳ್ತಾ ಇದ್ದಾರೆ, ಅವರಂತೂ ಕಟ್ಟೋದಿಲ್ಲ. ಇಲ್ಲಿ ನೋಡಿ, ಇವರು ರೀತಾ ಅವ್ರ ಮನೇನ ಯಾರು ತಗೊಳ್ತೀರಾ ಅವರು ಮುಂದೆ ಬರ್ಬೋದು. ಅವ್ರು ತಗೊಂಡಿರೋ ಅಂಥ ಹದಿನೈದು ಲಕ್ಷ ಸಾಲ ಮತ್ತು ಮೂರು ಲಕ್ಷ ಬಡ್ಡಿ ಬರುತ್ತೆ. ಅದನ್ನು ಹದಿನೆಂಟು ಲಕ್ಷ ಅಮೌಂಟು ಕಟ್ಟಿ ಯಾರಿಗೆ ಮನೆ ತಗೋಬೇಕು ಅಂತ ಹೇಳಿ ಯಾರಿಗೆ ಆಸಕ್ತಿ ಇದೆ, ಯಾರು ಅಮೌಂಟ್ ಕಟ್ತೀರಾ ಅವ್ರಿಗೆ ನಾವು ಪ್ರತಿಯೊಂದು ನಿಮ್ಮ ಹೆಸ್ರಿಗೆ ಹೆಸ್ರಿಗೆ ಮಾಡಿಸ್ಕೊಟ್ಬಿಟ್ಟು ಏನಿದೆ ಕ್ಲಿಯರಿಂಗ್ಸ್ ಎಲ್ಲ ಪ್ರತಿಯೊಂದು ನಿಮಗೆ ಕೊಡ್ತೀವಿ. ಈ ಮನೆ ಮೇಲಿರೋಂತಹ ಲೋನ್ ಏನಿದೆ ಅದನ್ನೆಲ್ಲ ಕ್ಲಿಯರಿಂಗ್ಸ್ ಕೊಡ್ತೀವಿ, ಎಲ್ಲ ನಿಮಗೆ ಡಾಕ್ಯುಮೆಂಟ್ಸ್ ಪಕ್ಕಾ ಕೊಡ್ತೀವಿ. ಯಾರಿದ್ದೀರಾ ದಯವಿಟ್ಟು ಮುಂದೆ ಬನ್ನಿ ಅಂತ ಎಲ್ಲರ ಹತ್ರ ಹೇಳ್ತಾ ಇದ್ದೀವಿ. ಊರಿನವ್ರು ಯಾರಿದ್ರು ತಗೋಬೋದು.
ತಗೊಂತಾರೆ ಸ ಇವರೇನೆ, ಅವ್ರ ತಮ್ಮನೇನೆ. ಆಗ ಒಂದು ಬಂಟಿ ಇದಾನಲ್ಲ, ಅವ್ರ ತಮ್ಮನೇ ಕಂಟಿ ಅಂತೇಳಿ ಇವನೇ ತಾಂತಾನೆ. ಹ್ಞೂ, ಅವನಿಗೆ ಮಾತ್ರ ಕೊಡಬೇಡ್ರಿ, ಬೇರೆ ಯಾರಿಗಾದ್ರೂ ಕೊಡ್ರಿ. ಗೊಂಬೆಲ ನೀನೇ ತಗ. ಹ್ಞೂ, ಅವ್ನಿಗೆ ಯಾಕೆ ಬಿಡ್ತೀಯ? ಅವನಿಗಂತೂ ಬಿಡಬೇಡ ಕಣೆ. ಗೊಂಬೆಲ ನೀನೇ ತಗ, ನೀನು ತಗ ಅಂತ ಹೇಳಿ ನಾನು ಹೇಳಲಿಲ್ವೇ? ಹ್ಞೂ ತಗ, ನೀನೇ ತಗ, ಅವನಿಗೆ ಮಾತ್ರ ಬಿಡಬೇಡ ನೀನು. ಹಾಂ, ತಗೊಂಬಕ್ಕಾಗಲ್ಲಮ್ಮ. ಹ್ಞೂ, ಏನು ಬೇಡ ನಮಗೆ, ನಾವೆಲ್ಲ ಬೇರೆ ಕಡೆಗೆ ನೋಡಿದೀವಿ, ನಾವು ತಕೊಂತೀವಿ. ಅವನೇ ತಗೊಂಬ್ಲಳ್ ಪಾಪ. ಹ್ಞೂ, ಅವ್ರಿಗೆ ಕೊಡ್ರಿ ಸ, ಪಾಪ ಅವನೇನೆ ತಗೋಬೇಕು ಅಂತ ಅನ್ಕೊಂಡವನೇ, ಅವನಿಗೆ ಕೊಡ್ರಿ. ಎಲ್ಲರೂ ಹಂಗೆ ಹೇಳೋದು, ಇನ್ನೇನು ಊರಾಗ ಯಾರು ತಗೊಂಬಲ್ಲ, ಅವನೇ ತಗೋಬೇಕು ಅನ್ಕೊಂಡವನೇ, ಅವ್ರಿಗೆ ಕೊಟ್ಬಿಡ್ರಿ.
ಮತ್ತೆ ನೋಡಿ, ಯಾರಾದರೂ ತಗೊಳ್ಳೋರು ಇದ್ದರೆ, ಇನ್ನೂ ಹೆಚ್ಚಿಗೆ ಅಮೌಂಟ್ ಕೊಟ್ಟು ಏನಾದರೂ ತಗೋಬೇಕು ಅನ್ನೋರು ಯಾರಾದರೂ ಇದ್ದರೆ ಹೇಳಿ. ಹದಿನೆಂಟು ಲಕ್ಷ ಒಂದು ಸಾರಿ, ಹದಿನೆಂಟು ಲಕ್ಷ ಎರಡು ಸಾರಿ.
ಸರ್ ನಾನು ತಗೊಂತೀನಿ, ಹಾಂ ನಾನು ತಗೊಂತೀನಿ ಸರ್. ಹತ್ತೊಂಬತ್ತು ಲಕ್ಷ ಆಗಲಿ, ಹತ್ತೊಂಬತ್ತು ಲಕ್ಷ ಸರ್, ಹತ್ತೊಂಬತ್ತು ಲಕ್ಷ, ಒಂದು ಲಕ್ಷ ಹೆಚ್ಚೆ ಕೊಟ್ಟು ನಾನು ತಗೊಂತೀನಿ. ತಗ ಕೋಮಲಾಂಟಿ, ಬಿಡಬೇಡ ತಗ.
ಹತ್ತೊಂಬತ್ತು ಲಕ್ಷ ಒಂದು ಸಾರಿ, ಹತ್ತೊಂಬತ್ತು ಲಕ್ಷ ಎರಡು ಸಾರಿ.
ಏಳು ಎಲ್ಲ ಕೂಗಿ ಇಲ್ಲಿ ಸ್ಯಾನೆ ಮಾಡೋಕ್ಕಾಗಿ ಬಂದವಳೆ. ಹಾಂ ಇವ್ರಿಗೆ ಹೇಳ್ಬೇಕು, ಈಗಿಂದ ಈಗಲೇ ದುಡ್ಡು ಕಟ್ಟಿಸ್ಕೋಬೇಕು ಇವಳ್ದಾಗೆ ಅಂತ. ಹಾಂ ಎದುರ್ಸಕ ಹೇಳ್ತೀನಿ, ಶಾನೆ ದುಡ್ಡು ಎದುರ್ಸ್ ಕೈ ಬಿಡು ಹೇಳ್ತೀನಿ. ತಾಮಕ್ಕಾಗ್ಬಾರ್ದು ಈ ಲೋಪರ್ ನನ್ನ ಮಗನಿಗೆ. ಜಾಸ್ತಿ ಹೇಳ್ಬಿಡು, ಜಾಸ್ತಿ ಹೇಳು. ಹ್ಞೂ ಒಂದು ಇಪ್ಪತ್ತೈದು ಲಕ್ಷಕ್ಕೆ ಎತ್ತರಿಸ್ ಕೈ ಬಿಡು.
ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷಕ್ಕೆ ಎತ್ತರಿಸ್ರಿ.
ಇಪ್ಪತ್ತು ಲಕ್ಷ ಸರ್.
ಇಪ್ಪತ್ತು ಲಕ್ಷ ಒಂದು ಸಾರಿ, ಇಪ್ಪತ್ತು ಲಕ್ಷ ಎರಡು ಸಾರಿ.
ಸರ್ ಇಲ್ಲಿ ನೋಡ್ರಿ, ಇಲ್ಲಿ ಇವರು ಸುಮ್ಮನೆ ಎತ್ತರ್ಸಕ್ಕಾಗಿ ಬಂದವ್ರೆ. ಇಲ್ಲಿ ಇವಳು ತಗೊಂತಾಳ, ಈಗ ಇಪ್ಪತ್ತು ಲಕ್ಷ ದುಡ್ಡು ಕಟ್ಟಿ ತಗೊಂಬ ಕೇಳಿ ಸರ್. ಈಗಿಂದ ಈಗಲೇ ಕೊಡ್ಬೇಕು. ನಾನೀಗ ಇವನು ಇವ್ರಿಗೆ ಈಗ ಹದಿನೆಂಟು ಲಕ್ಷ ಏನಿದೆ ಮನೆದು, ನಿಮ್ಮ ಬಡ್ಡಿ ಹಣ, ಈ ಮನೆ ಲೋನ್ ತಗೊಂಡಿರೋದು ಏನಿದೆ ಅದನ್ನ ಬೇಕಾದ್ರೆ ಇವನು ಈಗಿಂದ ಈಗಲೇ ಹದಿನೆಂಟು ಲಕ್ಷನೂ ಕೈಯ ಕಿಕ್ಕಿ ತಗೊಂತಾನೆ. ಈಗ ಇವಳು ಇಪ್ಪತ್ತು ಲಕ್ಷ ಕಟ್ಟಿ ಇವಾಗ ಇಪ್ಪತ್ತು ಲಕ್ಷಕ್ಕೆ ಎತ್ತರಿಸೋಳಲ್ಲ, ಇವಾಗ ಇಪ್ಪತ್ತು ಲಕ್ಷಕ್ಕೆ ತಗೊಂಬ್ಲೇಳು ಸರ್. ಇಪ್ಪತ್ತು ಲಕ್ಷ ಮತ್ತೆ ಕಟ್ಲೇಳಿ ಇವಾಗ. ನಾನಿನ್ನು ಒಂದೇ ಸತಿ ಕಟ್ಟಕ್ಕಾಗಲ್ಲ ಸರ್. ಹ್ಞೂ ಇವಾಗ ನಾನು ಇವ್ರದ್ದೇನಿದೆ ಕಂತು ಅದನ್ನು ಮೂರು ತಿಂಗಳು ಕಂತು ಏನಿದೆ ಅದನ್ನು ಕಟ್ಕೊಂತ ಹೋಗ್ತೀನಿ. ಈ ಮೂರು ತಿಂಗಳು ಕಂತು ಅವ್ರದ್ದು ಎಷ್ಟೈತೆ ಹೇಳ್ರಿ ಸರ್, ಅಷ್ಟು ಬಡ್ಡಿ ಹಣ ಮತ್ತು ಅದೇನು ಫೈನು ಅದೆಲ್ಲ ನಾನು ಕಟ್ಕೊಂಡು ಇನ್ನು ಮುಂದ್ಲ ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ.
ಆ ಥರ ಅವಕಾಶ ನಿಮಗಿಲ್ಲ. ಯಾರಿಗೆ ಮನೆ ಮೇಲೆ ಲೋನ್ ತೊಗೊಂಡಿರ್ತಾರೆ ಅವ್ರಿಗೆ ಮಾತ್ರ ಈ ರೀತಿ ಅವಕಾಶ ಕೊಡ್ತಾ ಇದ್ದೀನಿ, ನಿಮಗೆ ಆ ಥರ ಕೊಡೋಕ್ಕಾಗಲ್ಲ. ಅವ್ರು ಹದಿನೆಂಟು ಲಕ್ಷ ಅಮೌಂಟ್ ಕಟ್ಟಿ ಈಗಿಂದ ಈಗಲೇ ಮಾಡಿಸ್ಕೊಂತಾರೆ. ನೀವು ಇಪ್ಪತ್ತು ಲಕ್ಷಕ್ಕೆ ನೀವು ಹರಾಜು ಕೂಗಿದ್ದೀರಾ, ಹರಾಜು ಇಪ್ಪತ್ತು ಲಕ್ಷಕ್ಕೆ ಕೂಗಿದ್ದೀರಾ ಅಂದಮೇಲೆ ಇಪ್ಪತ್ತು ಲಕ್ಷ ಅಮೌಂಟ್ ಈಗಲೇ ಈಗಿಂದ ಈಗಲೇ ಕಟ್ಟಬೇಕಾಗುತ್ತೆ. ಅದು ನಿಮಗೆ ಬರೋದಿಲ್ಲ, ಇದು ನಿಮ್ಗೆ ಅನ್ವಯ ಆಗೋದಿಲ್ಲ.
ಕೊಡ್ರಿ ಸಾ, ಯಾರಿಗನ ಕೊಡಬೇಕು, ಅದ್ಯಾಕೆ ಕೊಡಲ್ಲ? ಅವ್ರು ಕಟ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ನಮ್ಮ ಮೇಲೆ ಕಟ್ಕೊಂಡು ಹೋಗ್ತಾರೆ ಲೋನು.
ಅದೇ ಮತ್ತೆ ಹ್ಞೂ ನಾನು ಕಟ್ಟಕ್ಕಾಗಲಿಲ್ಲ ಅಂತಂದ್ರೂ ಇವಾಗ ಕಟ್ಕೊಂಡು ಹೋಗುತ್ತೆ. ಕೊಡ್ರಿ ಸರ್.
ಸರ್ ಸುಮ್ಮನೆ ಇದು ಆಗ್ದಿಲ್ಲೋದು ಕೆಲಸ. ಇವಾಗ ಇವ್ರಿಗೆ ಇದನ್ನು ಮನೇನ ಇವ್ರ ಹೆಸರಿಗೆ ಮಾಡಿಸ್ಬಿಡಿ ಸರ್. ಕಂಟಿ ಅನ್ನೋರು ತಗೊಳ್ಳೋದಕ್ಕೆ ಮುಂದೆ ಬಂದಿದ್ದಾರೆ. ಸುಮ್ಮನೆ ನಮ್ದು ಅಮೌಂಟ್ ಏನಿದೆ ಅದನ್ನ ಅಷ್ಟು ಕಟ್ಟಿಸ್ಕೊಂಡು ಸುಮ್ಮನೆ ಕೊಟ್ಬಿಡಿ ಸರ್. ಇವರೆಲ್ಲ ಸುಮ್ಮನೆ ತರ್ಚೆ. ಹಾಂ, ಇಲ್ಲಿ ನೋಡಿ ಅಮ್ಮ, ಯಾರೇ ಆಗಲಿ ಇವಾಗ ನನಗೆ ಅಮೌಂಟ್ ಕಟ್ಟಿ ಅವ್ರ ಹೆಸರಿಗೆ ಅಮೌ ಮಾಡಿಸ್ತೀನಿ ಅಷ್ಟೇ.
ಈಗಿಂದ ಈಗಲೇ ಕಟ್ತಾನೆ ಸರ್ ಹದಿನೆಂಟು ಲಕ್ಷ ದುಡ್ಡು. ಹ್ಞೂ ಹದಿನೆಂಟು ಲಕ್ಷ ಈಗಲೇ ಕಟ್ತಾನೆ, ಈಗಿಂದ ಇಲ್ಲೇ ಕಟ್ತಾನೆ. ಹ್ಞೂ ಇವನ ಹೆಸ್ರಿಗೆ ಮಾಡಿಸ್ಕೊಡ್ರಿ ಸರ್, ಇನ್ಯಾರಿಗೂ ಕೊಡಬೇಡ್ರಿ. ಇನ್ನೇ ಊರಾಗೆ ಇನ್ಯಾರು ತಗೊಂಬಲ್ಲ, ಯಾಕಂದರೆ ಯಾಕೆ ಸುಮ್ಮನೆ ಅಂತೇಳಿ ಯಾರು ತಗೊಂಬಲ್ಲ. ಇವನು ಅಂತಂದರೆ ಅವರ ತಮ್ಮ ಹ್ಞೂ ತಗೊಂತಾನೆ, ಇವನಿಗೆ ಕೊಡ್ರಿ ಸರ್. ಏನು ತಂದೆ ತಾಯಿಗೆ ಅವ್ರಿಗೆ ನೋಡ್ಕೊಂಡಿಲ್ಲ ಏನಿಲ್ಲ. ಹ್ಞೂ ಒಟ್ಟುನು ಈಗ ಹೇಳಿದ್ರೆ ಸಾವಿರ ಇದ್ದಾವೆ, ಅವೆಲ್ಲ ನಿಮ್ಗೆ ಯಾಕೆ ಹೇಳ್ಬೇಕು, ನಿಮ್ಗೇನು ಅವೆಲ್ಲ ಬೇಕಾಗಿಲ್ಲ ಅಂಥವೆಲ್ಲ ಏನು ನಿಮ್ಮ ಹತ್ರ ಮಾತಾಡೋ ಅಂತ ಅವಶ್ಯಕತೆ ಇಲ್ಲ, ಇವನಿಗೆ ಮಾಡಿಕೊಡ್ರಿ ಸರ್.
ಸರಿ ಆಯಿತು, ಮಾಡಿಕೊಡ್ತೀವಿ. ಅಮೌಂಟ್ ಕಟ್ರಿಪ್ಪ. ಹಾಂ, ಅಮೌಂಟ್ ಕೊಟ್ಟು ನಾಳೆನೇ ನಿಮ್ಮ ಹೆಸ್ರಿಗೆಲ್ಲನ ಬರುತ್ತೆ ಲೋನ್. ನಿಮ್ಮ ಹೆಸ್ರಿಗೆಲ್ಲ ಏನಿದೆ ಅದು ಕ್ಲಿಯರಿಂಗ್ಸ್ ಎಲ್ಲ ಕೊಡ್ತೀವಿ. ಹಾಗೆ ಮನೆ ಪತ್ರದ್ದೇನಿದೆ ಅದೆಲ್ಲ ನಿಮ್ಮ ಹೆಸರಿಗೆ ಬರುತ್ತೆ.
ಬರಲಿ, ಯಾತ್ಕನ ಒಂದು ಸೈನ್ ಹಾಕ್ಬೇಕಂದ್ರೆ ನಾನೇನು ಹಾಕಲ್ಲ, ಹಾಕಲ್ಲ ಅಂದ್ರೆ ಹಾಕಲ್ಲ ನಾನು.
ಅವ್ರದ್ದೇನು ಸೈನ್ ಬೇಕಾಗಿಲ್ವಲ್ಲ, ಇವಾಗ ಹೊಟ್ಟೆ ಕಿಚ್ಚಿಗೆ ಅವರು ಈ ರೀತಿ ಮಾಡ್ತಾ ಇದ್ದಾರೆ. ಸುಮ್ಮ ಸುಮ್ಮನೆ ಏನೇನೋ ಹುಟ್ಟಿಸ್ಕೊಂಡು ನಮ್ಮ ಸೈನ್ ಬೇಕು ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾ ಇದ್ದಾರೆ. ಇವನ ಹೆಸ್ರಿಗೆ ಕರೆಕ್ಟಾಗಿ ಆಗ್ಬೇಕು ಸರ್, ದುಡ್ಡು ಕಟ್ಟಿದ್ಮೇಲೆ ಇವನ ಹೆಸ್ರಿಗೆ ಕರೆಕ್ಟಾಗಿ ಪಕ್ಕ ಡಾಕ್ಯುಮೆಂಟ್ಸ್ ಬರ್ಬೇಕು. ಹ್ಞೂ ಅದೇ ಇರೋದು. ತಿರ್ಗಿ ಆಮೇಲೆ ದುಡ್ಡು ಕಟ್ಟಿರ್ತೀವಿ ಸರ್, ನಾವು ಕೂಲಿ ಮಾಡ್ಕೊಂಡು ತಿಂಬರು, ನಾವು ಕೂಲಿ ಮಾಡ್ತೀವಿ ಹೊಲ್ದಾಗೆ, ಆಮೇಲೆ ದುಡ್ಡು ಕಟ್ಟಿದ ಮೇಲೆ ಏನಾನ ಹೆಚ್ಚು ಕಡಿಮೆ ಆದರೆ ಯಾಕೆ? ಅದಕ್ಕೆ ನೀವು ಹೇಳ್ಬೇಕು ಸರ್. ಹ್ಞೂ, ಮುಂದಾಗ್ಲೇ ನಮಗೆಲ್ಲ ಪತ್ರ ಎಲ್ಲ ಕರೆಕ್ಟಾಗಿ ಬರಬೇಕು ಸರ್. ಅಮೌಂಟ್ ಕಟ್ತೀರಲ್ಲ, ಇವಾಗ ಮೂರು ತಿಂಗ್ಳದ್ದು ಕಟ್ಟಬೇಕು ಅಂದ್ರಲ್ಲ, ಅದನ್ನೇ ನಮ್ಮ ಕಡೆಗೆ ಕೊಡು ಕೋಮ್ಲಂಟಿ, ಕಟ್ತೀನಿ. ಏನಂತ ಒಂದು ರೂಪಾಯಿ ಇಲ್ಲ, ಸುಮ್ಮನೆ ಇಲ್ಲಿ ಎತ್ತರ್ಸೋಣ ಅಂತ ಬಂದೆ, ಕೊಡೋಕ್ಕೂ ಇಲ್ಲ ನಂತಾಗೆ. ನಾನು ಸುಮ್ಮನೆ ಎದೆಲಿ ಏನಂತಾರೆ ಅಂತ ಎತ್ತರ್ಸೋಣ ಅಂತ ಬಂದೆ. ಹ್ಞೂ, ಎತ್ತರ್ಸೋಕ್ಕಾಗಿ ಬಂದೆ, ಏನು ಮಾಡೋಣ ಹೋಗತ್ತೆ. ತಗೊಂತಿದ್ವಿ. ಹ್ಞೂ, ಅಲ್ಲ ಕಂಡರಿಗೆ ಮಾಡ್ತೀರಲ್ಲ, ನಿಮ್ಗೆ ಎಷ್ಟು ಇರಬೇಡ, ಹೊಟ್ಟೆ ಉರಿಸ್ತಾ ಇದ್ದೀರಾ ನಮಗೆ. ಹ್ಞೂ, ಹಾಳಾಗಿ ಹೋಗ್ತೀರಾ ಬಾರಲ್ಲ ಪಾಪ, ಹಾಳಾಗೋದ್ರು ಹೋಗ್ಲಿ ಬಾರೋ. ಹ್ಞೂ, ಹಾಳಾಗೋದ್ರು ಹೋಗ್ಲಿ, ತಗೊಂಬ್ಲೇಳು ಮನೆಯಾಳ. ನಮ್ಮ ಮನೆ ಮನೆ ತಗೊಂಬಕ್ಕೆ ಕಾತ್ಕೊಂಡಿದ್ದ, ಮನೆ ತಗೊಂಬಕ್ಕೆ ಮನ್ಯಾಳ ನನ್ನ ಮಗ ಮನ್ಯಾಳ. ಕೆಡ್ಸಿಬಿಟ್ಟು ಸುಮ್ಮನೆ ಕಂಟಿ. ಅವನು ಅಳಿಯೋಟ ನಂಬುಗ್ಲಿಕ್ಕೆ ಕೆಂಬ್ಲೇಳು ಇಲ್ಲ ನೋಡ್ರಿ ಸರ್, ಇವನ ಹೆಸ್ರಿಗೆ ಎಲ್ಲ ಕರೆಕ್ಟಾಗಿ ಪಕ್ಕ ಡಾಕ್ಯುಮೆಂಟ್ಸ್ ಬರ್ಬೇಕು, ಅವ್ರದ್ದೇನಿದ್ರು ನೀವು ಸೈನ್ ಎಲ್ಲ ಹಾಕಿಸ್ಕೊಡ್ಬೇಕು, ನಮಗೆ ಪಕ್ಕ ಎಲ್ಲ ಮಾಡ್ಕೊಡ್ಬೇಕು ಸರ್.
ಸರಿ ಆಯ್ತು, ಅವ್ರದ್ದು ಏನು ಸೈನ್ ಇದ್ರೂ ನಾವು ಹಾಕಿಸ್ಕೊಡ್ತೀವಿ, ನೀವೇನು ತಲೆ ಕೆಡಿಸ್ಕೊಬೇಡಿ. ಹ್ಞೂ, ಅವ್ರ ಸೈನ್ ಬೇಕು ತಾನೇ, ಹಾಕಿಸ್ಕೊಡ್ತೀವಿ, ನೀವೇನು ತಲೆ ಕೆಡಿಸ್ಕೊಬೇಡಿ. ಅವ್ರ ಸೈನು ಮತ್ತು ಅವರು ಏನೇ ಅವರು ಅವ್ರ ಕಡೆಯಿಂದ ಏನು ಆಗ್ಬೇಕು ಅದನ್ನೆಲ್ಲ ಮಾಡಿಕೊಡ್ತೀವಿ. ಯಾವುದೇ ತೊಂದರೆ ಇಲ್ದಂಗೆ ನಾವು ನಿಮಗೆ ಆ ಮನೇನ ನಿಮ್ಮ ಹೆಸರಿಗೆ ಎಲ್ಲ ಪತ್ರದ ಮುಖಾಂತರ ಎಲ್ಲ ಪತ್ರ ಬರುವ ಹಾಗೆ ಎಲ್ಲ ಮಾಡಿಕೊಡ್ತೀವಿ. ನೀವೇನು ತಲೆ ಕೆಡಿಸ್ಕೊಬೇಡಿ. ಅಮೌಂಟ್ ಕಟ್ಟಿ ನಾವು ಬೇಕಾದರೆ ನಿಮಗೆ ನಾಳೆನೇ ಎಲ್ಲನ ಡಾಕ್ಯುಮೆಂಟ್ಸ್ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಯಾರೂ ಸೈನ್ ಹಾಕಲ್ಲ, ಯಾರು ಹಾಕಬೇಡ್ರಿ. ಬಾರೇ ರೀತಾ, ಹೋಗೋಣ ಹೋಗೋಣ ಬಾ.
ಅಪ್ಪ ಹೆಂಗ ಮನೆ ಕಟ್ಕೊಂಡಿದ್ರು ಅದನ್ನು ಹಾಳು ಮಾಡಿ ಬೆಂಕಿ ಇಕ್ತಾರೆ. ಹ್ಞೂ, ಅಲ್ಲ ಎಷ್ಟು ಇರಬೇಡ ನೋಡು. ನೋಡು ಅದೇ ಹೋಗಿದ್ದ ಸೈನ್ ಹಾಕ್ಬೇಕಾಗಿತ್ತಲ್ಲ. ಅವರೆಲ್ಲ ಹಾಕಿಸ್ತಾರೆ ಸುಮ್ಮನಿರೋ ಶಾಂತಂಟಿ, ಅವರೆಲ್ಲ ಹಾಕಿಸ್ತಾರೆ. ಹ್ಞೂ, ಅವರೆಲ್ಲ ಹಾಕಿಸ್ಕೊಂತಾರೆ ಸರ್. ಅವ್ರು ಹಾಕ್ಲಿಲ್ಲ ಅಂದ್ರೆ ಏನು ಮಾಡ್ತೀರಾ?
ನಮ್ಗೆ ಹಾಕ್ಸೋದು ಗೊತ್ತೈತೆ, ಪೊಲೀಸ್ ಕರೆಸ್ತೀವಿ, ಪೊಲೀಸ್ ಕರೆಸಿ ಅವ್ರ ಹತ್ರ ಎಲ್ಲ ಸೈನ್ ಹಾಕಿಸ್ತೀವಿ. ಯಾಕಂದರೆ ಇಲ್ಲಾಂದರೆ ಅಮೌಂಟ್ ಕಟ್ಟಿ ನಿಮ್ಮ ಹೆಸ್ರಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ವಿ ಅಷ್ಟೇ. ನಾವೇನು ಅವ್ರಿಗೇನು ಮಾಡ್ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರು ಅಮೌಂಟ್ ಕಟ್ಟಿಲ್ವಲ್ಲ, ಅಮೌಂಟ್ ಕಟ್ಬೇಕು ತಾನೆ. ಅಮೌಂಟ್ ಕಟ್ಟಿ ಯಾರಾದರೂ ಮಾಡ್ಕೊಳ್ಳಿ ಅಂತಲೇ ನಾವು ಹೇಳ್ತಾ ಇರೋದು. ಅಮೌಂಟ್ ಕಟ್ಬೇಕು ನಮಗೆ. ನಮ್ಮ ಬ್ಯಾಂಕಿಂದ ಏನು ಅವ್ರು ಲೋನ್ ತಗೊಂಡಿದ್ದಾರೆ ಅದು ಅಮೌಂಟ್ ಏನಿದೆ, ಫೈನ್ ಏನಿದೆ, ಬಡ್ಡಿ ಏನಿದೆ, ಅದನ್ನೆಲ್ಲ ಕಟ್ಟಿ ಕ್ಲಿಯರಿಂಗ್ಸ್ ನಾವು ಕೊಡ್ತೀವಿ. ಅದನ್ನೆಲ್ಲ ಕಟ್ಟಿದ್ರೆ ನಾವು ಬೇಕಾದರೆ ಕೊಡ್ತೀವಿ. ಹ್ಞೂ, ನಾವು ಅವ್ರಿಗೆ ಆಗಲೇ ಕೊಡ್ತೀವಿ ಅಂತಲೇ ಹೇಳ್ತಾ ಇರೋದು. ಪೊಲೀಸ್ ಕರೆಸ್ತೀವಿ, ಪೊಲೀ ಪೊಲೀಸ್ ಕರೆಸ್ಬಿಟ್ಟು ನಾವೆಲ್ಲ ಸೈನ್ ಎಲ್ಲ ಹಾಕಿಸ್ಕೊಡ್ತೀವಿ. ನೀವೇನು ತಲೆ ಕೆಡಿಸ್ಕೊಬೇಡಿ, ಅವ್ರದ್ದು ಸೈನ್ ಬೇಕಲ್ಲ, ಹಾಕಿಸ್ಕೊಡ್ತೀವಿ.
ಹೌದು ಸಹ, ಮುಂದೆ ಆಮೇಲೆ ತೊಂದರೆಗಳಾಗ್ತವೆ, ಅದಕ್ಕೋಸ್ಕರ ಅವರು ಸೈನ್ ಹಾಕಬೇಕು. ಇದಕ್ಕೂ ಈ ಮನೆಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನೋ ಥರ ಅವ್ರ ಹತ್ರ ಎಲ್ಲ ಸೈನ್ ಹಾಕಿಸ್ಕೊಂಡು ನಮ್ಮ ಹೆಸರಿಗೆ ಬರೋ ಥರ ನಾವು ಮಾಡ್ಕೋಬೇಕು.
ಎಲ್ಲ ಮಾಡ್ಕೊಡ್ತೀವಿ ಬಿಡಿ. ಅವ್ರ ಹತ್ರ ಅವರಾಗಿ ಅವ್ರು ಬಂದು ಸೈನ್ ಹಾಕೋ ಥರ ಮಾಡ್ತೀವಿ. ನೀವೇನು ತಲೆ ಕೆಡಿಸ್ಕೊಬೇಡಿ. ಒಂದು ಕಂಪ್ಲೇಂಟ್ ಮಾಡಿದ್ರೆ ಅವರೇ ಬಂದು ಸ್ಟೇಷನಿಗೆ ಬಂದು ಎಲ್ಲದಕ್ಕೂ ಎಲ್ಲ ಡಾಕ್ಯುಮೆಂಟ್ಗೂ ಅವ್ರು ಸೈನ್ ಹಾಕ್ಬೇಕು, ಹಾಗೆ ಮಾಡ್ಕೊಡ್ತೀವಿ.
ಕೊನೆಗೂ ಹರಾಜು ಆಯಿತು ಮನೆ, ರೀತನ ಮನೆ ಕಂಟಿ ಹೆಸ್ರಿಗೆ ಇವಾಗ ಬಂತು. ಇವಾಗ ಅಮೌಂಟ್ ಕಟ್ಬಿಟ್ಟು ಇವನು ಇವಾಗ ಹೆಸ್ರಿಗೆ ಮಾಡ್ಕಂತಾನೆ. ಹರಾಜ್ಗೆ ಹೋಗೋರು ಊರಲ್ಲೆಲ್ಲ ಬಿಡು ಅವನೇ ತಗೊಂಬ್ಲಿ ಅಂತ ಹೇಳಿ ಸುಮ್ಮನಾದರು. ಇವಾಗ ಕಂಟಿಗೆನೆ ಆಯಿತು ಮನೆ. ಹ್ಞೂ, ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.